ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಐತಿಹಾಸಿಕ ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ ಗೋಪಾಲಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಈಗ ನಾವು ಇದ್ದೀವಿ. ಅಂದರೆ ಮೇಲ್ಗಡೆ ಏನು ನಿಮಗೆ ಕಾಣ್ತಾ ಇದೆ ಆ ಬಂಡೆಗಳು, ಹೆಬ್ಬಂಡೆಗಳು, ಅದು ಹಂಸಗೀತೆ ಬಂಡೆ ಅಂತೇಳಿ. ಅಲ್ಲಿ ಪಕ್ಕದಲ್ಲಿ ಒಂದು ಚಂದ್ರವಳ್ಳಿಗೆ ಹೋಗಲಿಕ್ಕೆ ಒಂದು ಸಣ್ಣ ಒಂದು ಸುರಂಗ ಮಾರ್ಗ ಕೂಡ ಇದೆ. ಅಲ್ಲಿಗೆ ಈಗ ನಾವು ಅದನ್ನ ತೋರ್ಸಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಈಗ ಬನ್ನಿ ಸ್ನೇಹಿತರೆ, ಈಗ ಹೋಗೋಣ. ನೋಡಿ, ಇದು ಕಿರಿದಾದ ಅಂದರೆ ಒಂದು ಕಡಿದಾದ ದಾರಿ ಮಧ್ಯೆ ಈಗ ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಈ ಮಳೆ ಬಂದೆಲ್ಲ ಕೊಚ್ಕೊಂಡು ಹೋಗಿದೆ ದಾರಿ ಎಲ್ಲ. ಈಗ ಈ ದಾರಿ ಮುಖಾಂತರ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗಳಿಗೆ ಏನಂದರೆ, ಈ ಮಳೆಗಾಲ ಇರೋದ್ರಿಂದ ಬೆಟ್ಟ ತುಂಬ ಹಚ್ಚ ಹಸಿರಾಗಿದೆ. ಹಾಗಾಗಿ ಇಲ್ಲಿ ಹಾವು ಪಾವು ಕೂಡ ಇರ್ತವೆ. ಹಾಗಾಗಿ ತುಂಬ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಬಂಡೆ ಇದೆ. ಈ ಬಂಡೆಯ ಮೇಲ್ಗಡೆನೆ ದಾರಿ ಮಾಡಿದ್ದಾರೆ. ಕಾಲ್ದಾರಿ ಇದೆ. ಕಾಲ್ದಾರಿ ಮುಖಾಂತರ ನಾವು ಈಗ ಮೇಲೆ ಹೋಗ್ಬೇಕು. ಆಗಿದೆ. ದಾರಿ ಈಗ ನಾವು ಒಳಗಿಳಿತಾ ಇದ್ದೀವಿ. ಬಂದಿದ್ದೀವಿ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ನೀವು ನೋಡ್ಬೋದು. ಇಲ್ಲ ಕಲ್ಲನ್ನು ಕಟ್ ಮಾಡಿ ಇಲ್ಲಿ ನೀರು ಇರ್ತಕ್ಕಂಥ ಮೇಲ್ಗಡೆ ಸೈನಿಕರ ಮನೆ ಇದೆ. ಆ ಸೈನಿಕರಿಗೆ ನೀರು ಕುಡಿಲಿಕ್ಕೆ ಇಲ್ಲಿ ಒಂದು ವ್ಯವಸ್ಥೆ ಕೂಡ ಇವ್ರು ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಮೆಟ್ಲು ಕೂಡ ಮಾಡಿದ್ದಾರೆ ಮೇಲೆ ಓಡಾಡಲಿಕ್ಕೆ. ಇಲ್ಲಿಂದ ಒಂದು ಚಂದ್ರವಳ್ಳಿ ಸೀನಿಯರ್ ಹೊಂಡ ಅಲ್ಲಿ ಮುಂದ್ಗಡೆ ಕಾಣುತ್ತಲ್ಲ, ಆ ಸೀನಿಯರ್ ಹೊಂಡ ಕೂಡ ನೀವು ನೋಡ್ಬೋದು ನೋಡಿ. ಮೇಲ್ಗಡೆ ಪಾಲ್ಗುಣೇಶ್ವರ ದೇವಸ್ಥಾನ ಮುಂದ್ಗಡೆ, ಓಬವ್ವನ ಕಿಂಡಿ ಕೆಳಗಡೆ ಇಷ್ಟು ಒಂದು ಇದು ನೋಡ್ಬೋದು ಇಲ್ಲಿ.
ಸ್ನೇಹಿತರೆ, ಏನು ಈ ಬಂಡೆಗಳು ನೋಡ್ತಿದ್ದೀರಾ, ಹಂಸಗೀತೆ ಬಂಡೆ ಅಂತೇಳಿ ಈಗ ನಾವು ಇಲ್ಲಿ ಬಂದಿದ್ದೀವಿ. ಈ ಹಂಸಗೀತೆ ಬಂಡೆ ಅಂದರೆ ನ್ಯಾಚುರಲ್ ಆಗಿ ಹಂಸ ಪಕ್ಷಿ ಥರ ಬಂಡೆ ಕಾಣುತ್ತೆ. ಇದು ಏನಂದರೆ ನಮ್ಮ ಚಿತ್ರದುರ್ಗದ ಕೋತಿರಾಜ ಇದಾರಲ್ಲ, ಅವರು ಇಲ್ಲಿ ಪ್ರಥಮವಾಗಿ ಇಲ್ಲಿ ಸೂಸೈಡ್ ಮಾಡ್ಕೊಳ್ಲಿಕ್ಕೆ ಅಂದರೆ ಮೇಲಿಂದ ಬಿದ್ದ ಹತ್ತಿ ಬಿದ್ದು ಸಾಯ್ಬೇಕಂತೇಳಿ ಬಂದು ಇಲ್ಲಿಂದ ಅವರು ಪ್ರೇರಣೆಯಾಗಿ ಇವತ್ತು ನಮ್ಮ ಜೊತೆಗೆ ಕೋತಿರಾಜ್ ಅವರು ಒಂದು ಫೇಮಸ್ ಆಗಿದ್ದಾರೆ. ಅಂತಹ ಒಂದು ಇತಿಹಾಸ ಈ ಒಂದು ನಮ್ಮ ಕೋತಿರಾಜ ಅಂದರೆ ಅವನ ಒಂದು ಜೀವನವನ್ನೇ ಬದಲಾಯಿಸಿದಂಥ ಒಂದು ಬಂಡೆ ಹಂಸಗೀತೆ ಬಂಡೆ. ಇಲ್ಲೇ ಪಕ್ಕದಲ್ಲಿ ಒಂದು ಇಲ್ಲಿ ಮನೆಗಳು ಕೂಡ ನಾವು ನೋಡ್ಬೋದು. ಅಂದರೆ ಸೈನಿಕರು ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನೋಡಿ, ಎಲ್ಲವನ್ನ ನಾವು ಮನೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಮೇಲ್ಗಡೆ ನೋಡಿ, ಅಲ್ಲಿ ಗಾರೆ ಹಾಕಿದ್ರಲ್ಲ, ಅಲ್ಲಿ ಕಾಣ್ತಾ ಇದೆ ನೋಡ್ರಿ. ಅಂದರೆ ಮೇಲ್ಗಡೆಯಿಂದ ಬಂದಂಥ ನೀರು ಮನೆ ಒಳಗಡೆ ಹೋಗಬಾರ್ದು ಅಂತೇಳಿ ಆ ಸೈಡ್ ಹೋಗ್ಲಿಕ್ಕೆ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಎಲ್ಲ ಬಿದ್ದೋಗಿದೆ ಅಲ್ಲಿ ಗಾರೆ ಎಲ್ಲ. ಅಂದರೆ ಮೇಲೆ ಬಂದಂಥ ನೀರು ಸೈಡಿಗೆ ಈ ಕಡೆ ಹರ್ಕೊಂಡು ಹೋಗ್ಲಿಕ್ಕೆ. ನೋಡಿ, ಈಗ ನಾವು ಈ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಬಂಡೆಯ ಕೆಳಗಡೆ, ಅದೇ ಬಂಡೆಯ ಕೆಳಗಡೆ ಇಲ್ಲಿ ಒಂದು ಮನೆ ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ಮನೆ ಒಳಗಡೆ ನಾವು ಹೋಗ್ತಾ ಇದ್ದೀವಿ, ಬನ್ನಿ ಈಗ. ನೋಡಿ, ಈ ಏನು ಮನೆ ನೋಡ್ತಾ ಇದ್ದೀರಾ ನೋಡಿ, ಮೇಲ್ಗಡೆ ಬಂಡೆ ಇದೆ. ಇದು ಪೂರ ಏಕ ಬಂಡೆ. ಏಕ ಬಂಡೆ ಕೆಳಗಡೆ ಗೋಡೆ ಕಟ್ಟಿ ಎಷ್ಟು ಭದ್ರವಾಗಿ ಗೋಡೆಯನ್ನು ಕಟ್ಟಿದೆ ನೋಡ್ರಿ. ಇವತ್ತಿಗೂ ಸಹ ಸುಮಾರು 600-700 ವರ್ಷ ಆಗಿರ್ಬೋದು. ಇಂತಹ ಒಂದು ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ. ಇಲ್ಲಿ ಪ್ರವಾಸಿಗರು ನೋಡಿ, ಇಲ್ಲಿ ಕೂಡ ಬಂದು ತಮ್ಮ ಹೆಸರುಗಳನ್ನೆಲ್ಲ ಬರೆದು ಹೋಗ್ತಿದ್ದಾರೆ. ಅಂದರೆ ಕೋಟೆ ಈ ಥರ ಬಂದು ಪ್ರವಾಸಿಗರೆಲ್ಲ ಹಾಳು ಮಾಡ್ತಾ ಹೋದರೆ ಮುಂದಿನ ಪೀಳಿಗೆ ನೋಡಲಿಕ್ಕೆ ಸಿಗಲ್ಲ. ಈ ಥರ ಕೋಟೆ ಬಂದು ಹಾಳು ಮಾಡಬಾರ್ದು ಅಂತೇಳಿ. ನೋಡಿ, ಇಲ್ಲೇನು ನೋಡ್ತಿದ್ದೀರ ನೀವು, ಅಂದರೆ ಇಲ್ಲಿ ಕೂಡ ಒಳ್ಳೆಯ ಒಂದು ರಕ್ಷಣೆಗೋಸ್ಕರ ಈ ಥರ ಕೋಟೆನ ಹೊರಗಡೆಯಿಂದ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈಗ ನಾವು ಸೈನಿಕರ ಮನೆ ನೋಡಿದ್ವಲ್ಲ, ಆ ಪಕ್ಕದಲ್ಲಿ ಇಲ್ಲಿ ಕೂಡ ಬತ್ತರಿಗಳನ್ನು ನಿರ್ಮಾಣ ಮಾಡಿಕೊಂಡು ಇವರು ಗನ್ ಪಾಯಿಂಟ್ಗಳನ್ನು ಇದು ಮಾಡ್ತಾ ಇಲ್ಲಿ ಆಳ್ವಿಕೆ ಮಾಡಿದ್ದಾರೆ. ಅಲ್ಲಿ ನೋಡಿ, ಮೇಲ್ಗಡೆ ಎಲ್ಲ ಕಲ್ಲುಗಳನ್ನೆಲ್ಲ ಕಟ್ ಮಾಡಿ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಆಗಿನ ಟೈಮಲ್ಲಿ. ಇಲ್ಲಿ ನೋಡಿ, ಬಂದಂಥ ನೀರು ಹರ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಕೆಳಗಡೆ ಒಂದು ಡ್ರೈನೇಜ್ ಕೂಡ ನೀವು ನೋಡ್ತಾ ಇದ್ದೀರಾ. ಇದೇನು ಕಾಣ್ತಾ ಇದ್ದಾರೆ ಡ್ರೈನೇಜು, ಅದು ನೀರು ಹೋಗ್ಲಿಕ್ಕೆ ಮಾಡಿದಂಥ ಒಂದು ಜಾಗ. ಅಂದರೆ ಈ ಭಾಗದಲ್ಲಿ ಬರ್ತಕ್ಕಂಥ ನೀರು ಇಲ್ಲಿ ಹರ್ಕೊಂಡು ಹೋಗ್ಲಿಕ್ಕೆ ದಾರಿ ಮತ್ತು ಹೊರಗಡೆ ಹೋಗ್ಲಿಕ್ಕೆ ಒಂದು ಮಣ್ಣಿನ ಒಂದು ಮನೆ, ಅಂದರೆ ಕಲ್ಲಿನ ಒಂದು ನಿರ್ಮಾಣವಾದಂಥ ಒಂದು ಮನೆ, ಸೈನಿಕರ ಮನೆ ನೀವು ನೋಡ್ಬೋದು ನೋಡಿ. ಅಂದರೆ ಮೇಲ್ಗಡೆ ಬಂಡೆನ ಕಟ್ ಮಾಡಿಬಿಟ್ಟು ಕೆಳಗಡೆ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಗೋಡೆಗಳು ಅಂದರೆ ಇಲ್ಲಿ ದಾರಿ ಇಲ್ಲ, ಹಾಗಾಗಿ ಅವರು ಹೊರಗಡೆ ಹೋಗ್ಲಿಕ್ಕೆ ಮತ್ತೆ ನೀರು ಹೋಗ್ಲಿಕ್ಕೆ ಒಂದು ಜಾಗ ಕೂಡ ಮಾಡ್ಕೊಂಡಿದ್ದಾರೆ. ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಎತ್ತರವಾಗಿದೆ, ನೀರೆಲ್ಲಿ ಹೋಗುತ್ತೆ ಅಂತೇಳಿ ನಿಮಗೆ ಒಂದು ಅನುಮಾನ ಇರ್ಬೋದು. ಇದು ಜನ ಓಡಾಡ್ಲಿಕ್ಕೆ ಸ್ನೇಹಿತರೆ, ಇದು ಈ ನೀರು ಹೋಗ್ಲಿಕ್ಕೆ ನೋಡಿ ಇಲ್ಲಿ ಕಾಣುತ್ತಲ್ಲ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಇದೆ ಹೋಲು, ತೋರಿಸಿಪ್ಪ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇದೆಯಲ್ಲ, ಇದು ನೀರು ಹೋಗ್ಲಿಕ್ಕೆ, ಮಳೆ ಬಂದಂಥ ನೀರು ಹೋಗ್ಲಿಕ್ಕೆ ಇದು ದಾರಿ, ಇದು ದಾರಿ ನೀರಿಗೆ ಹೋಗ್ಲಿಕ್ಕೆ, ಇದು ಜನ ಓಡಾಡ್ಲಿಕ್ಕೆ ದಾರಿ ಸ್ನೇಹಿತರೆ. ಇದು ಸುಮಾರು ಒಂದು 10-15 ಅಡಿ ಒಳಗಿದೆ. ಈಗ ಬನ್ನಿ ನಾವು ಆ ಕಡೆ ಹೋಗೋಣ, ಇದ್ರ ಮುಖಾಂತರ ಬರ್ತೇನೆ. ನೋಡಿ, ಎಷ್ಟೊಂದು ಅವಾಗಿನ ಕಾಲದ ಗಾರೆ ಎಷ್ಟೊಂದು ಚೆನ್ನಾಗಿದೆ, ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಇದನ್ನ. ಅಂದರೆ ಈ ಭಾಗದ ಕೋಟೆಯಿಂದ ಈ ಭಾಗದ ಕೋಟೆಗೆ ದಾರಿ ಕಲಿಸ್ಲಿಕ್ಕೆ ಈ ಒಂದು ಮಾರ್ಗ ಮಾಡಿದ್ದಾರೆ ನೋಡಿ. ಈ ಕಡೆ ಎಲ್ಲ ಚಂದ್ರವಳ್ಳಿಯ ಒಂದು ವಿಹಂಗ ನೋಟ. ಕೆಳಗಡೆ ಹೋಗ್ಲಿಕ್ಕೆ ಈ ಕಡೆ ದಾರಿಯನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ. ಬತ್ತೇರಿ ಈ ಕಡೆ ಕಾಣುತ್ತಿದೆಯಲ್ಲ ನಿಮಗೆ, ಈ ಒಂದು ಬತ್ತೇರಿ. ಇಲ್ಲಿ ನೋಡಿ, ನೀರಿಗೆ ಜಾಗ ಹೇಳಿದ್ವಲ್ಲ, ಕಾಣುತ್ತೆ ನೋಡ್ರಿ. ಆ ಕಡೆಯಿಂದ ನಿಮಗೆ ಅಷ್ಟೊಂದು ಸ್ಪಷ್ಟವಾಗಿ ಕಾಣ್ತಾ ಇರಲಿಲ್ಲ, ಈಗ ನಿಮಗೆ ಸ್ಪಷ್ಟವಾಗಿ ಕಾಣುತ್ತೆ ನೋಡಿ. ಎರಡು ಅಂದರೆ ಕೆಳಗಡೆ ಸಣ್ಣದಾಗಿ ಮಾಡಿದಾರಲ್ಲ, ಅದ್ರ ಮುಖಾಂತರ ನೀರು ಹೋಗಲಿಕ್ಕೆ, ಮೇಲೆ ದೊಡ್ಡದಾಗಿ ಮಾಡೋದಂತ ಇಲ್ಲಿ ಜನ ಓಡಾಡಲಿಕ್ಕೆ ಮಾಡಿದ್ದಾರೆ ನೋಡಿ. ಇಲ್ಲಿ ಒಂದು ಸುರಂಗ ಮಾರ್ಗ ಕೂಡ ನೀವು ನೋಡ್ಬೋದು. ಇಲ್ಲಿ ಒಳಗಡೆ ಇದೆ ಸುರಂಗ ನೋಡ್ರಿ, ಇಲ್ಲಿ ಹೋಲ್ ಕಾಣುತ್ತೆ. ಇಲ್ಲಿ ಅಲ್ಲಿಂದ ನಮಗೆ ಸುರಂಗ ಮಾರ್ಗ ನಾವು ನೋಡ್ಬೋದು ಬೆಟ್ಟದಲ್ಲಿ. ನೋಡಿ, ಇಲ್ಲಿ ಏನು ಕಾಣ್ತಾ ಇದೆ ನಿಮಗೆ ಸುರಂಗ ಮಾರ್ಗ, ಇದು ಸುಮಾರು ಆಳ ಇದೆ, ಡೀಪಲ್ಲಿದೆ. ಇದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ ನಮಗೂ ಕೂಡ.
ಇದು ನೀವು ನೋಡ್ತಾ ಇದ್ದೀರಾ ನೋಡಿ, ಎಷ್ಟೊಂದು ಡೀಪ್ ಇದೆ. ಇದು ಎಲ್ಲಿ ಹೋಗಿ ಕಲ್ಪಿಸುತ್ತೋ ದಾರಿ ಅದು ನಮಗೂ ಗೊತ್ತಿಲ್ಲ. ನೋಡಿ, ಏನು ಸುರಂಗ ಇದೆ, ಎಲ್ಲ ಮುಚ್ಚೋಗಿದೆ. ಬಟ್ ಎಲ್ಲಿಂದ ಇದಕ್ಕೆ ದಾರಿ ಇದೆ, ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅದು ನಮಗೂ ಅದು ಸ್ಪಷ್ಟವಾದ ಮಾಹಿತಿ ಇಲ್ಲ. ಇದು ಸುಮಾರು ಮುಚ್ಕೊಂಡು ಹೋಗಿದೆ. ಇಲ್ಲಿ ನೋಡಿ, ಮೇಲ್ಗಡೆ ಏನು ಈ ಬಂಡೆ ಎಲ್ಲ ಕಾಣ್ತಾ ಇದೆ ನಿಮಗೆ, ಬಂಡೆ. ಈ ಬಂಡೆಯ ಕೆಳಗಡೆನೇ ಅದು ಸುರಂಗ ಮಾರ್ಗ. ಈ ಮೇಲ್ಗಡೆ ನೋಡಿ ಬಂಡೆ ಎಲ್ಲ ಕಟ್ ಮಾಡಿದೆ ನೋಡಿ, ನಿಮಗೇನು ಸಣ್ಣ ಸಣ್ಣೆಲ್ಲ ಈ ಹೋಲೆಲ್ಲ ಕಾಣ್ತಿದಾವಲ್ಲ, ಅಂದರೆ ಬಂಡೆನ ಕಟ್ ಮಾಡಿದ್ದಾರೆ. ಅಂದರೆ ಅದು ಇವು ಕಬ್ಬಿಣದ ಒಂದು ರಾಡ್ ಬರುತ್ತಲ್ಲ, ಆ ಪೀಸ್ಗಳನ್ನು ಹಾಕಿ ಬಂಡೆನ ಹೊಡೆದಿರೋ ನೋಡ್ರಿ, ಇದೆಲ್ಲ ಹೋಲೆಲ್ಲ ಕಾಣುತ್ತೆ ನೋಡ್ರಿ ನಮಗೆ. ಅಂದರೆ ಈ ಬಂಡೆಗಳನ್ನು ಹೊರಗಡೆಯಿಂದ ತಂದಿಲ್ಲ, ಕೋಟೆನ ಕಟ್ಟಲಿಕ್ಕೆ ಇಲ್ಲಿರ್ತಕ್ಕಂಥ ಬಂಡೆಗಳನ್ನೇ ಕಟ್ ಮಾಡಿ ಈ ಒಂದು ಕೋಟೆನ ಬಿಲ್ಡ್ ಮಾಡ್ಕೊತ ಹೋಗಿದ್ದಾರೆ. ಅಂದರೆ ಸುಮಾರು ಒಂದು ಬತ್ತೇರಿಗಳನ್ನು ನಿರ್ಮಾಣ ಮಾಡ್ಕೊಂಡು ಈ ಭಾಗದಲ್ಲಿ ಕೂಡ ಇಲ್ಲಿ ನಮಗೆ ಮನೆಯೆಲ್ಲ ತೋರಿಸಿದ್ನಲ್ಲ, ಇಲ್ಲಿ ಸೈನಿಕರೆಲ್ಲ ಇರ್ತಾಯಿದ್ರು. ಇಲ್ಲಿ ಸುಮಾರು ಜಾಗಗಳನ್ನು ನೀವೆಲ್ಲ ನೋಡಿದ್ರಿ. ಇದು ಲಾಸ್ಟ್ ಅಂದರೆ ಕೊನೆಯ ಸುತ್ತಿನ ಕೋಟೆ ಈ ಕಡೆ. ನೋಡಿ ಸ್ನೇಹಿತರೆ, ಏನು ನೀವು ಈ ನೋಡ್ತಾ ಇದ್ದೀರಾ ಈ ಕಬ್ಬಿಣದ ಪೀಸ್ಗಳು, ಅಂದರೆ ಅವಾಗೆಲ್ಲ ಬಂಡೆ ಹೊಡಿಲಿಕ್ಕೆ ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡೋದು ಅಂತೇಳಿ ಅಲ್ಲಿ ಮೇಲ್ಗಡೆ ನೋಡಿದ್ರಲ್ಲ, ಆ ಹೋಲ್ಗಳು ನೋಡ್ತಾ ಇದ್ರಿ, ಅಷ್ಟೊಂದು ವಿಡಿಯೋ ನೋಡಿದ್ರಿ. ನೋಡಿ, ಈ ಥರ ಕಬ್ಬಿಣದ ಪೀಸ್ಗಳನ್ನು ಒಳಗಡೆ ಹಾಕಿ ಆನಂತರದಲ್ಲಿ ಬಂಡೆಗಳನ್ನು ಹೊಡಿತಾಯಿದ್ರು. ಇಲ್ಲಿ ನೋಡಿ, ಏನು ಹೋಲ್ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಗನ್ ಪಾಯಿಂಟ್ ಅಂದರೆ ಆ ಕಡೆಯಿಂದ ಈ ಕಡೆ ನೋಡಲಿಕ್ಕೆ ಒಂದು ಗನ್ ಪಾಯಿಂಟ್ ಕೂಡ ನಿರ್ಮಾಣ ಮಾಡಿದ್ದಾರೆ. ಏನು ದೊಡ್ಡ ಬಂಡೆ ನಿಮಗೆ ಕಾಣ್ತಾ ಇದೆ. ಈ ಬಂಡೆ ಕೆಳಗಡೆಯಲ್ಲಿ ಒಂದು ಮನೆ ಕೂಡ ನಿರ್ಮಾಣ ಮಾಡ್ಕೊಂಡಿದ್ರು ಸೈನಿಕರು. ಈ ಬಂಡೆ ಕೆಳಗಡೆ ಇರ್ತಾಯಿದ್ರು. ಇಲ್ಲಿರ್ತಕ್ಕಂಥ ಸೈನಿಕರಿಗೆ ಇಲ್ಲಿ ಕುಡಿಲಿಕ್ಕೆ ಒಂದು ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ನೀವು ನೋಡ್ಬೋದು. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಈ ಹಂಸಗೀತೆ ಬಂಡೆ ಮತ್ತು ಕೆಲವೊಂದು ಗುಪ್ತ ಮಾರ್ಗಗಳನ್ನು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ನೀವು ಬರಬೇಕಾದ್ರೆ ಒಬ್ಬರೇ ಬರಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ದಾರಿಗಳು ಗೊತ್ತಾಗಲ್ಲ ನಿಮಗೆ, ಮತ್ತು ಕಾಡು ಪ್ರಾಣಿಗಳು ಇರೋದ್ರಿಂದ ತುಂಬ ಇದಾಗುತ್ತೆ. ಅದಕ್ಕೋಸ್ಕರ ನೀವು ಬಂದರೆ ನಿಮ್ಮ ಸ್ನೇಹಿತರ ಜೊತೆಗೆ ಬನ್ನಿ, ಈ ಪ್ಲೇಸ್ಗಳನ್ನು ನೋಡ್ಬೋದು. ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.